ವಿರುದ್ಧ, ಭ್ರಷ್ಟಾಚಾರದ ವಿರುದ್ಧವಾಗಲಿ, ಮುಖ್ಯಮಂತ್ರಿಗಳ ನೇರವಾಗಿ ಭಾಗಿಯಾದಂತಹ ಮೂಡ ಇರ್ಬೋದು, ವಾಲ್ಮೀಕಿ ಹಗರಣ ಇರ್ಬೋದು, ಹೀಗೆ ಅನೇಕ ಹಗರಣಗಳ ವಿರುದ್ಧ ರಾಜ್ಯಾಧ್ಯಕ್ಷರು ನಿರಂತರವಾಗಿ ಅವಿರತವಾಗಿ ಹೋರಾಟವನ್ನು ಮಾಡಿದರ ಫಲವಾಗಿ ಇವತ್ತು ಕರ್ನಾಟಕದಲ್ಲಿ ಜನತೆಗೆ ಒಂದು ಧೈರ್ಯ ತುಂಬುವಂತ ಕೆಲಸವನ್ನಾಗಿದೆ. ಮತ್ತು Congress ಸರ್ಕಾರ ಎಷ್ಟು ಭ್ರಷ್ಟಾಚಾರದಲ್ಲಿ ಮುಳುಗಿದೆ ಅನ್ನುವಂಥದ್ದನ್ನು ಕೂಡ ಬುಡಮೇಲು ಮಾಡುವಂತ ಕೆಲಸವನ್ನ ಕೂಡ ಆಗಿದೆ. ಅದೇ ರೀತಿ ಇವಾಗ 3 ತಿಂಗಳಿಂದ ವಕ್ಫ್ ಜಮೀರ್ ಅಹಮದ್ ಬೀದರ್ನಿಂದ ಪ್ರವಾಸವನ್ನ ಮಾಡಿ ರೈತರ ಜಮೀನವನ್ನು ಕಬಳಿಸಬೇಕು ಅನ್ನುವಂಥ ಹುನ್ನಾರವನ್ನ ಬೀದರ್ನಿಂದಲೇ ಪ್ರಾರಂಭವಾಗಿದೆ. ಅದಕ್ಕೆ ರಾಜ್ಯಾಧ್ಯಕ್ಷರು ಕೂಡ ಬೀದರ್ನಿಂದ ಅದರ ವಿರುದ್ಧವಾಗಿ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ಇಡೀ ರಾಜ್ಯದಲ್ಲಿ ಒಳ್ಳೆ ರೀತಿಯ ಪ್ರತಿಕ್ರಿಯೆ ಸಿಗ್ತಾ ಇದೆ, ಸಮರ್ಥನೆ ಸಿಗ್ತಾ ಇದೆ. ರಾಜ್ಯಾಧ್ಯಕ್ಷರಿಗೆ ಇವತ್ತು ತಾವು ರಾಜ್ಯ ಮಟ್ಟದಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ, ಮುಖ್ಯಮಂತ್ರಿಗಳ ವಿರುದ್ಧ ಅವರ ಭ್ರಷ್ಟಾಚಾರ, ಅವರ ಸ್ವಜನ ಪಕ್ಷಪಾತದ ವಿರುದ್ಧವಾಗಿ ನಿರಂತರವಾಗಿ ನಿಮ್ಮ ಹೋರಾಟವನ್ನು ನಡೀತಾ ಇದೆ. ಮಾನ್ಯ ರಾಜ್ಯಾಧ್ಯಕ್ಷರೇ, ತಮ್ಮ ಹೋರಾಟ Congress ಸರ್ಕಾರದ ವಿರುದ್ಧ ಜನಜಾಗೃತಿಯನ್ನ ಯಶಸ್ವಿಗೊಳ್ತಾ ಇದೆ. ನನ್ನ ಒಂದು ಸಲಹೆ ರಾಜ್ಯಾಧ್ಯಕ್ಷರಿಗೆ, ಯಾವ ರೀತಿ ರಾಜ್ಯ ಮಟ್ಟದಲ್ಲಿ ನೀವು Congress ಸರ್ಕಾರದ ವಿರುದ್ಧ, ಭ್ರಷ್ಟಾಚಾರದ ವಿರುದ್ಧವಾಗಿ ಯಾವ ರೀತಿ ಹೋರಾಟವನ್ನು ಮಾಡ್ತಾ ಇದ್ದೀರೋ, ಅದೇ ರೀತಿ ಪ್ರತಿ ಜಿಲ್ಲಾ ಮಟ್ಟದಲ್ಲಿಯೂ ಕೂಡ ಅಲ್ಲಿನ ಉಸ್ತುವಾರಿ ಸಚಿವರುಗಳು ಭ್ರಷ್ಟಾಚಾರದಲ್ಲಿ, ಸರ್ಕಾರದ ಜಮೀನನ್ನು ಕಬಳಿಸುವುದರಲ್ಲಿ, ರೈತರಿಗೆ ಮೋಸ ಮಾಡುವುದರಲ್ಲಿ, ಬಡ ಜನರನ್ನ ಹತ್ತಿಕ್ಕುವುದರಲ್ಲಿ ನಿರಂತರವಾಗಿ ಅಲ್ಲಿನ ಉಸ್ತುವಾರಿ ಸಚಿವರುಗಳಿಂದ ನಡೀತಾ ಇದೆ. ಮಾನ್ಯ ರಾಜ್ಯಾಧ್ಯಕ್ಷರೇ, ಬೀದರ್ನಿಂದ ಪ್ರಾರಂಭ ಮಾಡಿದ ಹೋರಾಟಕ್ಕೆ ನಿಮ್ಮ ಬೀದರ್ ಜಿಲ್ಲೆಯಲ್ಲಿ ನಡೀತಾ ಇರುವಂತ ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ, ರೈತರ ವಿರುದ್ಧವಾಗಿರುವಂತಹ ನಡವಳಿಕೆಗಳನ್ನ ನಿಮ್ಮ ಗಮನಕ್ಕೆ ತರಲಿಕ್ಕೆ ನಾನು ಬಯಸುತ್ತೇನೆ. ಇವತ್ತು ಬೀದರ್ ಜಿಲ್ಲೆ ಉಸ್ತುವಾರಿ ಸಚಿವರು ಇಲ್ಲಿನ ಅವರ ಸೋದರ ಅರಣ್ಯ ಭೂಮಿಯನ್ನ ಕಬಳಿಸಿದ್ದಾರೆ. ಕಬಳಿಸಿದರ ವಿರುದ್ಧವಾಗಿ ರಾಜ್ಯಪಾಲರಿಗೆ, ರಾಜ್ಯ ಸರ್ಕಾರಕ್ಕೆ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ. ಆದರೆ ಇಲ್ಲಿಯವರೆಗೆ ರಾಜ್ಯ ಸರ್ಕಾರದಿಂದ ಯಾವುದೇ ಕ್ರಮವನ್ನು ಕೈಗೊಂಡಿಲ್ಲ. ಮತ್ತು ಉಸ್ತುವಾರಿ ಸಚಿವರು ಅರಣ್ಯ ಸಚಿವರಾಗಿರುವುದರಿಂದ ಅಧಿಕಾರಿಗಳ ಮೇಲೆ ಒತ್ತಡವನ್ನು ಹೇರಿ ಯಾವುದೇ ರೀತಿಯ ಭೂ ಕಬಳಿಕೆ ಆಗಿಲ್ಲ ಅನ್ನುವಂತಹ ಪತ್ರವನ್ನು ಕೂಡ ಬರೆಸಿದ್ದಾರೆ. ನಾನು ಜಿಲ್ಲೆಯ 4 ಶಾಸಕರಿಗೆ ವಿನಂತಿಯನ್ನು ಮಾಡ್ತೇನೆ, ಸಂಪೂರ್ಣವಾದಂತಹ ಮಾಹಿತಿಯನ್ನ ರಾಜ್ಯ ಸರ್ಕಾರ ರಾಜ್ಯಾಧ್ಯಕ್ಷರಿಗೆ ಒದಗಿಸಿ ಮುಂಬರುವಂತಹ ಬೆಳಗಾವಿ ಅಧಿವೇಶನದಲ್ಲಿ ಒಂದು ಸದನ ಸಮಿತಿಯನ್ನು ಮಾಡಿ ಆ ನೇತೃತ್ವದಲ್ಲಿ EshwarKhandre ಅವರ ಸೋದರ ಸುಮಾರು 47 ಎಕರೆ ಜಮೀನನ್ನ ಅರಣ್ಯ ಭೂಮಿಯನ್ನು ಕಬಳಿಸಿದರೆ ಸಮಿತಿಯನ್ನು ಮಾಡಿ ಸತ್ಯಾಸತ್ಯತೆಯನ್ನು ಮಾಡಿ ಆ ಜಮೀನವನ್ನ ಅರಣ್ಯ ಇಲಾಖೆಗೆ ಒಪ್ಪಿಸಬೇಕನ್ನುವಂಥದ್ದನ್ನ ರೈತರ ಪರವಾಗಿ ಜಿಲ್ಲೆ ಜನತೆ ಪರವಾಗಿ ನಾನು ನಿಮ್ಮನ್ನು ವಿನಂತಿಸಿಕೊಳ್ಳುತ್ತೇನೆ. ಮತ್ತು ಬೀದರ್ ಜಿಲ್ಲೆಯ ಕಬ್ಬು ಬೆಳೆಗಾರರ ಸಮಸ್ಯೆಗಳಿಗೆ ಇವತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ರೈತರು ಸಮಸ್ಯೆಗಳಿಗೆ ಸಿಕ್ಕಿಕೊಂಡಿದ್ದಾರೆ. ಎರಡು ಕಾರಣಗಳಿಂದ ಬೀದರ್ ಜಿಲ್ಲೆ ರೈತರ ಜೀವನ ಆಡಿದಂತಹ ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆ ಇವತ್ತು DCC ಬ್ಯಾಂಕಿನ ಅವರ ತಮ್ಮ ಅಧ್ಯಕ್ಷರಾಗಿ ಆ ಫ್ಯಾಕ್ಟರಿಯನ್ನ ಇವತ್ತು ಬ್ಯಾಂಕಿನ ಹೆಸರ ಮೇಲೆ ಕಂಪ್ಲೀಟ್ ಆಗಿ ಹೆಸರನ್ನು ಮಾಡಿಸಿಕೊಂಡಿದ್ದಾರೆ. ಇದಕ್ಕೆ ನಾವು ಬೀದರ್ ಜಿಲ್ಲೆಯ ರೈತರ ಪರವಾಗಿ ನಾವೆಲ್ಲರೂ ಖಂಡಿಸ್ತೀವಿ ಅನ್ನುವಂಥದ್ದನ್ನು ಹೇಳ್ತೀನಿ ನಾನು. ಆ ಜಮೀನನ್ನ DCC bank ಅನ್ನ ಹೆಸರನ್ನ ಮಾಡಿಕೊಂಡಿದ್ದನ್ನ ಹೊಳ್ಳಿ BSSK ಆಡಳಿತ ಮಂಡಳಿಗೆ ಒಪ್ಪಿಸಬೇಕು ಅನ್ನುವಂಥದ್ದನ್ನ ಕೂಡ ಮೊನ್ನೆ ರಾಜ್ಯಾಧ್ಯಕ್ಷರಿಗೆ ನಾನು ವಿನಂತಿಯನ್ನು ಮಾಡಿಸ್ಕೊಳ್ತೀನಿ. ಇವತ್ತು ಜಿಲ್ಲೆಯಲ್ಲಿ ಯಾವ ರೀತಿ ಭ್ರಷ್ಟಾಚಾರದ ತಾಂಡವಾಡ್ತಾ ಇದೆ, ನಿಮ್ಮ ರಾಜ್ಯ ಮಟ್ಟದ ಯಶಸ್ವಿಗೆ ಅತಿ ಯಶಸ್ಸು ಸಿಗಬೇಕಾದರೆ ಜಿಲ್ಲಾ ಮಟ್ಟದಲ್ಲಿ ನಡೀತಿರುವ ಭ್ರಷ್ಟಾಚಾರಕ್ಕೂ ಕೂಡ ನಾವು ಸ್ಥಳೀಯವಾಗಿ ಶಾಸಕರುಗಳು ಸಂಘಟನೆ ಮುಖಾಂತರ ನಿರಂತರವಾಗಿ ನಿಮ್ಮ ರೀತಿಯಲ್ಲಿ ಹೋರಾಟ ಮಾಡಿದಾಗ ಮಾತ್ರ ಇಲ್ಲಿ ರಾಜಕೀಯವಾಗಿ ಯಶಸ್ವಿ ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಇಲ್ಲಾಂದ್ರೆ ಕೇವಲ ನಾವು ಬೆಂಗಳೂರವರಿಗೆ ಬೈಕೊಂಡು ನಮ್ಮ ಇಲ್ಲಿ Congress ಹೊಗಳಿದ್ರೆ ಇಲ್ಲಿ ಬೀದರ್ ಜಿಲ್ಲೆಯಲ್ಲಿ ಬಿಜೆಪಿಗೆ ಲಾಭ ಆಗುವುದಿಲ್ಲ ಅನ್ನೋದನ್ನ ನಾನು ತಮ್ಮ ಗಮನಕ್ಕೆ ತರ್ತೀನಿ. ಬೀದರ್ ಜಿಲ್ಲೆಯಲ್ಲಿ ಗೊತ್ತಾ, ಬಡವರಿಗೆ ಮನೆ ಹಂಚಿಕೆ, ಉಳ್ಳವರಿಗೆ ಮನೆ ಹಂಚಿಕೆ ಆಗ್ತದೆ, ಬಡವರಿಗೆ ಮನೆ ಸಿಗೋದಿಲ್ಲ. ಇವತ್ತು ಆಸ್ಪತ್ರೆಯಲ್ಲಿ ಹೋದಾಗ ಚಿಕಿತ್ಸೆ, ಅಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಹೀಗೆ ಅನೇಕ ಪಟ್ಟಿಗಳಿದೆ ರಾಜ್ಯಾಧ್ಯಕ್ಷರಿದೆ, ಸಮಯ ಕೊರತೆ ಇದೆ. ನಮ್ಮ ಜಿಲ್ಲೆಯಿಂದ ಪ್ರಥಮ ಬಾರಿಗೆ ಡಿಲಿಮಿಟೇಷನ್ ಆದಮೇಲೆ ಭಾರತೀಯ ಜನತಾ ಪಕ್ಷಕ್ಕೆ 4 ಶಾಸಕರನ್ನು ಆಯ್ಕೆಯನ್ನು ಮಾಡಿಕೊಟ್ಟಿದ್ದಾರೆ. ಇದನ್ನ ನಮ್ಮ ಜನರಿಗೆ ನ್ಯಾಯ ಒದಗಿಸಿಕೊಡುವಂತ ಕೆಲಸ ನಿಮ್ಮ ಬೆಳಗಾವಿ ಅಧಿವೇಶನದಲ್ಲಿ ತಾವು ಮಾಡಿಕೊಡ್ತೀರಿ ಎನ್ನುವಂಥ ಸಂಪೂರ್ಣ ವಿಶ್ವಾಸನ ಹೊಂದಿ ನನಗೆ ಮಾತನ್ನು ಆಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದಂತ ಜಿಲ್ಲಾಧ್ಯಕ್ಷರಿಗೆ, ತಂಡದವರಿಗೆ ಮತ್ತು ರಾಜ್ಯದ ತಂಡದವರಿಗೆ ಧನ್ಯವಾದಗಳನ್ನು ಹೇಳಿ ನನ್ನ ಮಾತು ವಿರಾಮ ಕೊಡ್ತೇನೆ. ಬೋಲೋ ಭಾರತ್ ಮಾತಾ ಕಿ. ಧನ್ಯವಾದ.